ಜೈ ಗುರುದತ್ತ, ಶ್ರೀ ಗುರುದತ್ತ. ಈ ವನದುರ್ಗ ವೃಕ್ಷಶಾಂತಿ ಯಜ್ಞವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ. ಹಾಗೆ ಮಹಾಚಂಡಿ ಯಜ್ಞ, ಸಹಸ್ರ ಚಂಡಿ ಯಜ್ಞ ಯಾಗ, ಸಹಸ್ರ ಚಂಡಿ ಯಾಗವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಮಾಮೂಲಾಗಿ ಅವಾಗವಾಗ ನೀವು ಕೇಳ್ತಾ ಇರ್ತೀರಿ, ಚಂಡಿ ಯಾಗ ಮಾಡ್ತಾ ಇದ್ದಾರೆ ಹಾಗೆ ಅಂತ. ಆದರೆ ವಿಶಿಷ್ಟವಾದಂತಹ ಸಹಸ್ರ ಚಂಡಿ ಯಜ್ಞವನ್ನು ಇಲ್ಲಿ ನಾವು ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ವಿಶ್ವದಲ್ಲೇ ಮೊಟ್ಟ ಮೊದಲಿಗೆ ಅಂತ ಹೇಳ್ಬೋದು ನಾವು, ಯಾರು ಕೂಡ ಮಾಡಿಲ್ಲ ಅಂತ ಹೇಳ್ಬೋದು. ಹಿಂದೆ ತ್ರೇತಾಯುಗದಲ್ಲಿ ಮಾಡಿದ್ರು ಅಂತ, ಅಲ್ಲಿ ದಂಡಕಾರಣ್ಯದಲ್ಲಿ ಮಾಡಿದ್ರು ಅಂತ. ಯಾಕೆಂದರೆ ಅಲ್ಲಿ ವೃಕ್ಷಗಳು ಬೇಕಾದಷ್ಟು ಎಲ್ಲ ಇತ್ತು, ಅಲ್ಲಿ ಮಾಡಿದ್ರು ಹಾಗೆ ಅಂತ ರಾಮನ ಕಾಲದಲ್ಲಿ ಚಿಕ್ಕ ಕಥೆಗಳನ್ನು ಓದಿದ್ವಿ. ಅದಾದ ಮೇಲೆ ಒಂದು ಈ 10,000 ವೃಕ್ಷಗಳು ಒಂದೇ ಕಡೆ ಇರೋದು ತುಂಬ ಕಷ್ಟ. ಕಾಡಿಗೆ ಹೋದರೂ ಕೂಡ ಒಂದೇ ಕಡೆ ಸಿಕ್ಕೋದು ಕಷ್ಟ. ಒಂದೇ ರೀತಿಯಲ್ಲಿ ವೃಕ್ಷಗಳು ನೂರಾರು ಇರುತ್ತವೆ. ಒಂದೊಂದು ವೃಕ್ಷ ಸಿಗ್ತಕ್ಕಂಥದ್ದು ಕೂಡ ತುಂಬ ಕಷ್ಟ. ಅದಕ್ಕಾಗಿ ಅದರ ಬದಲು ನಾವು ಬಾನ್ಸಾಯಿ ಕಿಷ್ಕಿಂದ ವೃಕ್ಷಗಳನ್ನು ತರಿಸ್ಬಿಟ್ಟು ನಾವು ಯಾಕೆ ಮಾಡಬಾರ್ದು ಅಂತ ಒಂದು ಸಂಕಲ್ಪ ಬಂತು. ಅದರಲ್ಲೂ ಒಂದೊಂದು ವೃಕ್ಷಕ್ಕೂ ಕೂಡ ಒಂದೊಂದು ದೇವತಾ ಸಹಸ್ರನಾಮವನ್ನು ಬರೆಯುವಂಥದ್ದು ಒಂದು. ಹಾಗೆ ಇವತ್ತಿನ ದಿನ ಮಕ್ಕಳಿಗೆ ಮಹಾವೃಕ್ಷಗಳು ಯಾವುದು ಅಂದರೆ ಗೊತ್ತಿಲ್ಲ. ನಾವು ಟಿವಿಲಿ ನೋಡಬೇಕು, ಇಲ್ಲ ಫೋಟೋ ನೋಡಬೇಕು, ಇಲ್ಲ ನಾವು ಎನ್ಸೈಕ್ಲೋಪೀಡಿಯಾ ಹೋಗಿ ಅಲ್ಲಿಗೆ ಹೋಗಿ ಹುಡುಕಿ ಕಷ್ಟಪಟ್ಟು ನೋಡಬೇಕು. ಬೊಂಬೆಗಳು ಮಾತ್ರ ಮಕ್ಕಳಿಗೆ ತೋರಿಸೋದು. ಒಂದು 20 ವೃಕ್ಷಗಳು ಮಾತ್ರ ಮಕ್ಕಳಿಗೆ ಗೊತ್ತು. ಅಶ್ವತ್ಥ ವೃಕ್ಷ ಅಂದರೆ ಗೊತ್ತು, ವಟವೃಕ್ಷ ಅಂದರೆ ಗೊತ್ತು, ಬೇವಿನ ಮರ ಅಂದರೆ ಬಾಕಿಯವು ಗೊತ್ತಿಲ್ಲ, ಬಾಕಿಯವು ಗೊತ್ತೇ ಇಲ್ಲ. ನವಗ್ರಹ ವೃಕ್ಷಗಳು ಯಾವುದು ಅಂದರೂ ಗೊತ್ತಿಲ್ಲ, ನಕ್ಷತ್ರ ವೃಕ್ಷಗಳು ಯಾವುದು ಅಂದರೂ ಗೊತ್ತಿಲ್ಲ. ಯಾಕಂದರೆ ನಾವು ಅದನ್ನು ಎಲ್ಲೂ ಪ್ರದರ್ಶನ ಮಾಡಿಲ್ಲ, ಎಲ್ಲೂ ಇಲ್ಲ ನಮ್ಮ ಹತ್ರ. ಅದಕ್ಕಾಗಿ ಎಲ್ಲ ಮಕ್ಕಳಿಗೆ ಒಂದು ಈ ವೃಕ್ಷದ ಒಂದು ಮ್ಯೂಸಿಯಂ ತರಹ ಮಾಡಬೇಕು ಅಂತ ಒಂದು ಸಂಕಲ್ಪ ಮೊದಲಿಂದ ಇತ್ತು. ಇವಾಗ ಅದು ಎರಡು ಥರದಲ್ಲೂ ಕೂಡ ನೆರವೇರಿತು ನಮಗೆ. ಸಹಸ್ರ ವೃಕ್ಷಗಳನ್ನು ಅಂದರೆ 10,000 ವೃಕ್ಷ ಅಂದರೆ ಒಂದು ಹುಡುಗಾಟ ಅಲ್ಲ ಅದು. ಬರೀ ಇಂಡಿಯಾನೇ ಅಲ್ಲ, ತೈವಾನ್, ಥೈಲ್ಯಾಂಡ್ ಆ ಕಡೆಯಿಂದಲೂ ಕೂಡ ಈ ವೃಕ್ಷಗಳನ್ನು ತರಿಸುತ್ತಾ ಇತ್ತು. ಜಪಾನಿಂದಲೂ ಕೂಡ ಕೆಲವು ವೃಕ್ಷಗಳನ್ನು ಬಂತು. ನಮಗೆ ಕೆಲವರು ಬಲ್ಲವರು, ತಿಳಿದವರು ಪ್ರೆಸೆಂಟ್ ಮಾಡಿದ್ದು ಉಂಟು. ಕೆಲವು ವೃಕ್ಷಗಳನ್ನು ಮೌಲ್ಯವನ್ನು ಕೊಟ್ಟು ತಗೊಂಡು ಬಂದದ್ದು ಉಂಟು. ಕೆಲವು ತುಂಬ ಶ್ರದ್ಧೆಯಿಂದ ಅವರು ತಂದು 100 ವರ್ಷದ್ದು, 200 ವರ್ಷದ್ದು, 250 ವರ್ಷದ್ದು ವೃಕ್ಷಗಳಿವೆ. ಒಂದು ಸಂಕಲ್ಪ ಮಾಡಿಕೊಂಡ್ವಿ. ಇದಲ್ಲದೆ ಬರೀ ಬಾನ್ಸಾಯಿ ಮಾತ್ರ ಇಲ್ಲಿ ನೋಡಿಕೊಂಡು ನೀವು ಹೆಸರುಗಳು ಹಾಕಿ ಒಂದು ಯಜ್ಞ ಮಾಡಿ ಮುಗೀತು ಅಂತಲ್ಲ. ನಾವು ಹಲವಾರು ಕಡೆ ಕೆಲವು ಭೂಮಿಗಳನ್ನು, ಸ್ವಲ್ಪ ಜಮೀನುಗಳನ್ನು ತಗೊಂಡಿದ್ದೀವಿ. ಕೆಲವು ಹಲವಾರು ತೆಲಂಗಾಣದಲ್ಲಿ, ಆಂಧ್ರದಲ್ಲಿ, ಕರ್ನಾಟಕದಲ್ಲಿ, ತಮಿಳುನಾಡಲ್ಲಿ ಸ್ವಲ್ಪ ಸ್ವಲ್ಪ ಜಾಗ, 10 ಎಕರೆ, 15 ಎಕರೆ, 5 ಎಕರೆ ಹೀಗೆ ತಗೊಂಡು ಅಲ್ಲಿ ವೃಕ್ಷಗಳನ್ನು ಬೆಳೆಸ್ತಾ ಇದ್ದೀವಿ. ಯಾಕೆಂದರೆ ಇದಿಷ್ಟೇ ಯಜ್ಞ ಆಗ್ಬಿಡ್ತಂದ್ಮೇಲೆ ಇವು ಮೇಂಟೈನ್ ಏನಾಗ್ಬಿಟ್ಟು ಕೆಳಗೆ ಬಿದ್ದ ಹೋಗಿ ಗೊತ್ತಾಗೋದಿಲ್ವಲ್ಲ. ಅದಕ್ಕೆ ಪರ್ಮನೆಂಟಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಇರಲಿ ಅಂತ ಮೊಟ್ಟ ಮೊದಲು ನಾವು ಮೊದಲು ಆಂಧ್ರದಲ್ಲಿ 15 ಎಕರೆಯನ್ನು ತಗೊಂಡಿದ್ವಿ, ತೆಲಂಗಾಣದಲ್ಲಿ 10 ಎಕರೆ ತಗೊಂಡಿದ್ವಿ, ಹಾಗೆ ಕರ್ನಾಟಕದಲ್ಲಿ 8 ಎಕರೆ ತಗೊಂಡು, ಹೀಗೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಸಿಕ್ಕ ಸಿಕ್ಕದ ಹಾಗೆ ನಾವು ತಗೊಂಡು ಅಲ್ಲಿ ಏನು ಬೆಳೆಯಿಲ್ಲ ಇನ್ನು ಅಂಥ ಜಾಗದಲ್ಲಿ ನಾವು ನೀರನ್ನು ತಗೊಂಡೋಗಿ ಆ ವೃಕ್ಷಗಳನ್ನು ನೆಡ್ತಾ ಇದ್ವಿ. ಇವುಗಳೆಲ್ಲ ಬೇರೆ ಇದೇ ರೀತಿಯಾಗಿರುವಂಥ ವೃಕ್ಷಗಳನ್ನು ನೆಡ್ತಾ ಇದ್ವಿ. ಅದಕ್ಕೆ ಯಾಕೆಂದರೆ ಅದು ಪರ್ಮನೆಂಟ್ ಆಗಿರಬೇಕಲ್ಲ ಹಾಗೆ ಅಂತ ಒಂದು. ಎರಡನೇದು, ಈ ಸಹಸ್ರ ಚಂಡಿ ಯಜ್ಞವನ್ನು ಕೂಡ ಮಾಡೋಕ್ಕೆ ಹಮ್ಮಿಕೊಡ್ತಾ ಇದ್ದೀವಿ. ಇತ್ತೀಚೆಗಷ್ಟೇ ಹುಡುಗರುಗಳಲ್ಲಿ ನಾವು ನಮ್ಮ ಪಾಠಶಾಲೆಯಲ್ಲಿ, ಇನ್ನೊಂದು ಪಾಠಶಾಲೆಯಲ್ಲಿ ಓದಿ ಉತ್ತೀರ್ಣರಾಗಿರ್ತಕ್ಕಂಥ ಪಂಡಿತರುಗಳು ಅವ್ರನ್ನೆಲ್ಲವನ್ನ ಕರೆಸಿ ಒಂದು ಕಡೆ ಅವ್ರಿಗೊಂದು ಅವಕಾಶ ಮತ್ತು ಅವರೊಂದು ಬಹುಮಾನ, ಒಂದು ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಅವರನ್ನು ಮತ್ತು ನಮ್ಮ ಮತ್ತೂರು ಕರ್ನಾಟಕದಲ್ಲಿ ಅತ್ಯಂತ ಪ್ರಸಿದ್ಧಿಯಾದಂಥದ್ದು ಸಂಸ್ಕೃತವೇ ಮಾತಾಡ್ತಾರೆ. ಆ ಊರಿಗೆ ಹೋದರೆ, ನೀವು ಆ ಹಳ್ಳಿಗೆ ಹೋದರೆ ಎಲ್ಲರೂ ಸಹ ರೈತಾಪಿ ಜನಗಳು ಕೂಡ ಅಲ್ಲಿ ಸಂಸ್ಕೃತ ಮಾತಾಡ್ತಾರೆ. ಅದು ಒಂದು ಗ್ರೇಟ್ನೆಸ್ ನಮ್ಮ ಕರ್ನಾಟಕಕ್ಕೆ, ಅದೊಂದು ರತ್ನದೋಪಾಯ ಇರ್ತಕ್ಕಂಥ ಒಂದು ಕಿರೀಟ ಅದು. ಆ ಊರಿನಿಂದ ಕೂಡ ಸುಮಾರು ಜನ ಪಂಡಿತರುಗಳು ಕರೆಸ್ಕೊಂಡು ಈ ಯಜ್ಞವನ್ನು 10 ದಿನಗಳ ಕಾಲ, ಈ 4-5 ಒಂದು ವಾರ ಕಾಲದಿಂದ ಬೇರೆ ರೀತಿಯಾದ ಕಾರ್ಯಕ್ರಮಗಳು ನಡೆಯಿತು. ಈಗ ಚಂಡಿ ಯಜ್ಞವನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದೀವಿ. ವನದುರ್ಗವನ್ನು ಕೂಡ ಆ ಜೊತೆಗೆ ಸೇರಿಸ್ಕೊಂಡು ಮಾಡುವಂಥದ್ದು. ಈ ಪುರಾಣದಲ್ಲಿ ಎಲ್ಲೂ ಇಲ್ಲದೆ ಇರುವಂಥದ್ದು ಯಜ್ಞ ಇದು.
ತುಂಬ ಹವಣಿಸ್ಕೊಂಡು ತುಂಬ ಒಂದು ಕಡೆ ಸೇರ್ಕೊಂಡು ಮಾಡ್ತಕ್ಕಂಥದ್ದು ತುಂಬ ಕಷ್ಟತರವಾದದ್ದು. ಇಂಥ ವೃಕ್ಷವೇ ಬೇಕು, ಅದನ್ನು ಹಾಕಿ 2-3 ವರ್ಷಗಳಿಂದ ಬೆಳೆಸಿ ಅದನ್ನು ಸಂಜೀವನಿ ವೃಕ್ಷ ಅನ್ನೋದು ತುಂಬ ಕಷ್ಟ ಸಿಕ್ಕೋದು, ಇರೋದಿಲ್ಲ, ಮುಟ್ಟುಬಿಟ್ರೆ ಹೊರಟೋಗುತ್ತೆ. ಅದನ್ನು ಏನು ವಿಚಿತ್ರವೋ, ಹೆಂಗಸರು ಮುಟ್ಟಬಾರ್ದು, ಯಾರೂ ಮುಟ್ಟಬಾರ್ದು, ತುಂಬ ಕಷ್ಟ ಅದು. ಮುಟ್ಟಿದ್ರು ಮನಿ ಥರ, ಟಚ್ ಮೀ not ಅಂತೀವಲ್ಲ ಆ ಥರದ ವೃಕ್ಷ ಅದು. ಆ ಥರದ ಕೆಲವು ಗಿಡಗಳನ್ನು ಒಂದು ಕಡೆ ಹಾಕಿ ಬೆಳೆಸಿ, ಬೇರೆ ಕೆಲವು ವಾತಾವರಣದಲ್ಲಿ ಬೆಳೆಯುತ್ತೆ, ಕೆಲವು ಬೆಳೆಯಿಲ್ಲ. ಒಟ್ಟಲ್ಲಿ ದೊಡ್ಡ ಸೈನ್ಸ್ ಇದು. ಈ ವೃಕ್ಷಗಳನ್ನು ನನ್ನ ಪಕ್ಕದಲ್ಲಿರ್ತಕ್ಕಂಥದ್ದು ವಟವೃಕ್ಷ. ಇದೇ ಮೊದಲು ಪ್ರಪಂಚದಲ್ಲಿ ಮೊಟ್ಟ ಮೊದಲನೇಗೆ ಸೃಷ್ಟಿಯಲ್ಲಿ ಬಂದಿರತಕ್ಕಂಥದ್ದು ವಟವೃಕ್ಷ ಇದೇನೆ. ಆಮೇಲೆ ಈ ಕಡೆದು ಅಶ್ವತ್ಥ ವೃಕ್ಷ ನೋಡಿದ್ದೀವಿ ನಾವು. ತಪಸ್ಸಿಗೆ ತುಂಬ, ಪ್ರಾಣಾಯಾಮಕ್ಕೆ, ತಪಸ್ಸಿಗೆ ಅದರ ಮುಂದೆ ಕೂತ್ಕೊಂಡು ನಾವು ಮೆಡಿಟೇಷನ್ ಮಾಡಿದ್ರೆ ಶರೀರ ಆರೋಗ್ಯ ಆಗತ್ತೆ. ಇದು ಸೈನ್ಸ್ಗೂ ಎಟಕದೇ ಇರತಕ್ಕಂಥದ್ದು, ಸಿಕ್ಕದಿಲ್ಲ. ಕೆಲವು ವಿಚಾರಗಳು ನಮಗೆ ಸಿಕ್ಕಲ್ಲ. ಅಂಥ ಒಂದು ವೃಕ್ಷಗಳ ಒಂದು ಸಂಪರ್ಕ ನಮ್ಮ ಆಶ್ರಮದಲ್ಲಿ ನೀವು ನೋಡ್ತಾ ಇದ್ದೀರಿ. ಇದು ಪೂರ್ತಿಯಾಗಿ ಈ 20 ಎಕರೆನೂ ಇದಕ್ಕೆ ಇಟ್ಟುಬಿಟ್ಟಿದ್ದೀವಿ ಅನ್ನೋ ರೀತಿಯಾಗಿ ಎಲ್ಲೆಲ್ಲಿ ನೋಡಿದ್ರೆ ಅದೇ. ಯಾಕಂದ್ರೆ 10,000 ವೃಕ್ಷಗಳು ಬೇಕಲ್ಲ, ಜಾಗ ಒಂದು ಜಾಗದಲ್ಲಿ ಇಡೋಕ್ಕಾಗಲ್ಲ. ಹಾಗೆ ಅದ್ಭುತವಾದಂಥ ಒಂದು ಈ ಕಾರ್ಯಕ್ರಮವನ್ನು ಎಲ್ಲರೂ ಸೇರಿಕೊಂಡು ಕರ್ನಾಟಕದಲ್ಲಿ ಅಲ್ಲದೆ ಬೇರೆ ಬೇರೆ ರಾಷ್ಟ್ರದವರು ಕೂಡ ಈ ಕಾರ್ಯಕ್ರಮಕ್ಕೆ ಸೇರಿಕೊಂಡಿದ್ದಾರೆ. ಯಾಕಂದ್ರೆ ಸಾಕಷ್ಟು ಇದರಲ್ಲಿ ಅನುದಾನಗಳಾಗಬೇಕು. ಸಾಕಷ್ಟು ಮೊದಲಾಗಿ ನಾವು ನೀಡಿ ಪರ್ಸನ್ಸ್ಗೆ ಕೆಲವು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ವಿ. ಈಗ 5-6 ದಿನದ ಕಡೆಗೆ ನಿಮಗೆ ಗೊತ್ತಿದೆ ಅಲ್ಲ. ಹಾಗೆ ಎಷ್ಟು ಆಧ್ಯಾತ್ಮಿಕ ಕಾರ್ಯಕ್ರಮ ಮಾಡ್ತೀವೋ ಅಷ್ಟೇ ಸೋಷಿಯಲ್ ಕಾರ್ಯಕ್ರಮ ಮಾಡ್ತಕ್ಕಂಥ ಒಂದು ನಮ್ಮ ಪದ್ಧತಿ. ಯಾರು ಹೇಳಿದ್ರು ಏನೋ ನಾನು ಕೇಳಲ್ಲ, ನನ್ನ ಪದ್ಧತಿ. ಹಾಗೆ ನಾನು ಮಂಗಳಾರತಿ ಕಾಸು ಒಂದು ಕಡೆ ಇಟ್ಕೊಡ್ತಾ ಇರ್ತೀನಿ. ಅದನ್ನು ಈ ಫ್ಲಡ್ಸ್ಗೆ ಪ್ರತಿ ವರ್ಷವೂ ನೀವು ನೋಡಿದ್ದೀರಿ, ಪ್ರತಿ ವರ್ಷವೂ ಇಲ್ಲಿಂದ ನಾವು ಮಂಗಳಾರತಿ ಕಾಸು ಮುಟ್ಟಲ್ಲ, ನಾವು ಅದನ್ನು ಒಂದು ಕಡೆ ಇಟ್ಟುಬಿಟ್ಟು ಅದನ್ನು ನಾವು ಫ್ಲಡ್ಸ್ಗಾಗಲಿ ಅಥವಾ ಕೆಲಾಮಿಟಿ ಎಲ್ಲರೂ ಕಷ್ಟ ಇದ್ದಾಗ ನಾವು ಇಲ್ಲಿ ಕೊಡ್ತಕ್ಕಂಥ ಒಂದು ಪದ್ಧತಿ ಪ್ರತಿ ವರ್ಷವೂ ಕೊಡುವಂಥ, ನಮಗೆ ಬೇಡ ದೇವರು ದೇವರದ್ದು ಅಂದ್ಬಿಟ್ಟು ನಾವು ಮಾಡುವ ಜನನೇ ನಮಗೆ ದೇವರು ಅನ್ನೋ ರೀತಿಯಲ್ಲಿ ನಾವು ನಮ್ಮ ಮತ್ತು ನಮ್ಮ ಕಾರ್ಯಕ್ರಮ, ನಮ್ಮ ಅನುಷ್ಠಾನ ಇದ್ದೇ ಇದೆ, ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾರಿಗೂ ತೊಂದರೆ ಇಲ್ಲದೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದಲ್ಲದೆ 80 ಆಶ್ರಮಗಳೆಲ್ಲ ಕಡೆ ಇವೆ. ಇದೇ ರೀತಿಯಾದ ಸೆಟಪ್ಪು, ಸ್ವಲ್ಪ ಚಿಕ್ಕದಿರ್ಬೋದು, ಕೆಲವು ದೊಡ್ಡದಿರ್ಬೋದು, ಇದಕ್ಕೆಲ್ಲ ದೊಡ್ಡದು ಇವೆ. ಇದೇ ಥರ ಸೆಟಪ್ ನೀವು ಅಲ್ಲಿ ಬಂದರೆ ನಿಮಗೆ ಗೊತ್ತಾಗುತ್ತೆ. ಇದೇ ಆಲಯಗಳನ್ನು ಕಟ್ಟಿಸಿದ್ದಾರೆ, ಇದೇ ಪ್ರೇಯರ್ ಹಾಲು, ಇದೇ ಸೋಷಿಯಲ್ ಆಕ್ಟಿವಿಟೀಸು, ಹಾಸ್ಪಿಟ್ಲ್ ಒಂದು ಇಟ್ಕೊಂಡಿದ್ದೀವಿ. ಎಲ್ಲ ಕಡೆ ಜನಸೇವೆ, ಜನಾರ್ದನ ಸೇವೆ ಎರಡೂ ನಡಿಬೇಕು. ಪೂಜೆ ನಡೀತು ಅಂದ್ಕೂಡಲೇ ಒಂದು ಅನ್ನದಾನ ಆಗಬೇಕು.
ನಮ್ಮ ಪದ್ಧತಿ ಅದು. ಒಂದು ಅನ್ನದಾನ ಆಯಿತು ಅಂದರೆ ಒಂದು ಪಶುವಿಗೆ ಒಳ್ಳೇದು ಮಾಡಬೇಕು ನಾವು. ಹಾಗೆ ಎರಡೂ ಆಗಬೇಕು ಅಂತ ಅನ್ನೋದೇ ಸ್ವಾಮೀಜಿ ಒಂದು ಸಂಕಲ್ಪ. ನಿಮಗೆಲ್ಲರಿಗೂ ಗೊತ್ತಿದೆ, ನೀವೆಲ್ಲ ಹಾಗಾಗಿ ಬಂದು ನೋಡ್ತಾ ಇದ್ದೀರಿ ನೀವು. ಮತ್ತು ನಮ್ಮ ಪೀಠದ ಬಗ್ಗೆ ಸುಮಾರು ನೀವು ಪ್ರಚಾರ ಮಾಡಿದ್ದೀರಿ, ನಿಮಗೆಲ್ಲರಿಗೂ ಗೊತ್ತಿದೆ. ಇದು ಎಲ್ಲರಿಗೂ ಸೇರಿರ್ತಕ್ಕಂಥದ್ದು ಪೀಠ. ಇಲ್ಲಿ ಒಂದು ಸುಖವನ ನಿಮಗೆ ಗೊತ್ತಿದೆ, ಪ್ರತಿ ಒಬ್ಬರು ಈ ಸುಖವನಕ್ಕೆ ಭೇಟಿ ಮಾಡ್ತಾರೆ, ಬಂದು ನೋಡ್ತಾ ಇರ್ತಾರೆ. ಆ ಪಕ್ಷಿಗಳನ್ನು, ಅಪರೂಪವಾದ ಪಕ್ಷಿಗಳು ನಮ್ಮಲ್ಲಿ ಎಲ್ಲೂ ಸಿಕ್ಕದೇ ಇರುವಂಥವು, ಅವುಗಳನ್ನು ಸಾಕಿ ಅವುಗಳ ಸಂತತಿಗೋಸ್ಕರವಾಗಿ ನಾವು ಶ್ರಮ ಪಡ್ತಾ ಇದ್ದೀವಿ. ಮತ್ತೆ ಯಾಕಂದರೆ ಮತ್ತೆ ಸಿಕ್ಕಲ್ಲ, ಆ ಪಕ್ಷಿಗಳೇ ಸಿಕ್ಕಲ್ಲ, ಮತ್ತು ಅವು ಕೂಡ ಫೋಟೋದಲ್ಲಿ ಟಿವಿನಲ್ಲಿ ಉಳ್ಕೊಂಬಿಡುತ್ತವೆ. ಅದಕ್ಕಾಗಿ ಎಲ್ಲರಿಗೂ ಅದೇ ಹೇಳ್ತಾ ಇರ್ತೀನಿ, ಬನ್ನಿ, ಫ್ರೀ ಬೇರೆ, ಚಾರ್ಜು ನಾವು ಇಟ್ಟಿಲ್ಲ, ಬಂದು ನೋಡಿ, ಆ ಕಲರ್ ನೋಡಿ, ಅದು ಮಾತಾಡೋದು ನೋಡಿ, ಅದು ಎಗರುವುದು ನೋಡಿ. ಮತ್ತು ಈಗ ಈ ಒಂದು 2-3 ಸ್ಪೀಷಸ್ ಹೋಗ್ಬಿಟ್ರು, ನಮ್ಮಲ್ಲಿ ಇಲ್ಲ, ಇನ್ನಿಲ್ಲ. ಇದಕ್ಕೆ ಮುಂಚೆ ಯಾರು ಬಂದು ನೋಡಿದ್ದಾರೋ ಅವರಿಗೆ ಅದೃಷ್ಟ. ಹಾಗೆ ಸ್ಪೀಷಸ್ ಕೆಲವು ಉದುರೋಗ್ತಾ ಇವೆ, ಯಾಕಂದರೆ ಅದು ವಾತಾವರಣಕ್ಕೆ ಕೆಲವು ಸಂತತಿ ಮಾಡಲ್ಲ. ಹಾಗೆ ಕೆಲವು ಹಾಗೆ ಇಲ್ಲಿ ಪಕ್ಷಿ ಸಂತತಿಯನ್ನು ಕೂಡ ಬೆಳೆಸಬೇಕು. ಮಾತಾಡುತ್ತವೆ, ಬೆಳಗ್ಗೆ ಬೆಳಗ್ಗೆನೆ ಮಾತಾಡುತ್ತವೆ. ಹ್ಯಾಪಿ ಬರ್ತ್ಡೇ ಸ್ವಾಮೀಜಿ ಅನ್ನೋದು ಏನೋ ಒಂದು ಸತಿ ಮಾತಾಡ್ಕೊಂಡಿವಿ, ಅದನ್ನು ಕ್ಯಾಚ್ ಮಾಡುತ್ತವೆ, ಇಮಿಟ್ ಮಾಡುತ್ತವೆ, ಇಮಿಟೇಷನ್ ಮಾಡುತ್ತವೆ. ಹಾಗೆ ನೋಡೋ ಭಾರತ ಮಾತೆ ಜೈ, ಭಾರತ ಮಾತಾಕ್ಕೆ ಜೈ ಅನ್ನುತ್ತವೆ. ಅದು ತುಂಬ. ಇಲ್ಲಿ ನಾನಿಲ್ಲಿ ಹುಟ್ಟಿದೆ, ಕರ್ನಾಟಕದಲ್ಲಿ ಮೇಕೆದಾಟಲ್ಲಿ ಹುಟ್ಟಿದ್ದು, ಕಾವೇರಿ ಹತ್ರ ಹುಟ್ಟಿದ್ದು ನಾನು. ಎಲ್ಲಿ ಇರಬೇಕು ಅಂತ ಮನಸ್ಸಿಗೆ ಆಯಿತು, ಎಷ್ಟು ಇದ್ದೀನಿ ಅಷ್ಟು ಹೋಗಿ ಬರ್ತಾ ಇರ್ತೀನಿ, ಇಲ್ಲ ಅಂತಲ್ಲ. ಎಲ್ಲೇ ಹೋದರೂ ಇಲ್ಲಿ ಬರಬೇಕು ಅಂತ ಆಸೆ ಆಗತ್ತೆ. ನನ್ನ ಜನ ಇಲ್ಲಿ ನಮ್ಮ ಕರ್ನಾಟಕದವರು ತುಂಬ ಸೌಮ್ಯ ಜನ. ಇಲ್ಲಿ ಬರ್ತಕ್ಕಂಥ ಸೌಮ್ಯದ ಸ್ವಭಾವ, ಒಳ್ಳೆಯ ಸ್ವಭಾವ. ಅದಕ್ಕೆ ಅವರಿಗೆಲ್ಲರಿಗೂ ಕೂಡ, ಕರ್ನಾಟಕದವರು ಕೂಡ ಒಳ್ಳೆಯದಾಗಲಿ, ಕರ್ನಾಟಕಕ್ಕೆ ಒಳ್ಳೆಯದಾಗಲಿ, ಹಾಗೆ ದೇಶಕ್ಕೆ ಒಳ್ಳೆಯದಾಗಲಿ, ಲೋಕ ಕಲ್ಯಾಣ ಇದು. ಬರೀ ಒಂದು ಸೀಮಿತ ನಮಗೆ ಮಾತ್ರ ಅಲ್ಲ, ಲೋಕಕ್ಕೆಲ್ಲವೂ ಒಳ್ಳೆಯದಾಗಲಿ ಅಂಥೇಳಿ ಈ ಯಜ್ಞದಲ್ಲಿ ಒಳ್ಳೆ ಮಳೆ ಬೆಳೆ ಬೀಳಲಿ ಅಂತ ಹೇಳಲ್ಲಪ್ಪ, ಜಾಸ್ತಿ ಮಳೆ ಬರ್ತಾಯಿದೆ, ಅದಕ್ಕೆ ಅಕಾಲ ಮಳೆಯನ್ನು ನಿಲ್ಲಿಸಲಿ ಅಂತ ದೇವರನ್ನು ನಾನು ಬೇಡ್ಕೋತೀನಿ. ಪಾಪ ಎಲ್ಲೋ ಮಳೆ ಇಲ್ಲ ಅಂತ ಕಡೆ ಮಳೆ ಬರಲಿ ಬೇಡ್ಕೊಂಡು, ನಮ್ಮ ಕೈಲೇನಿಲ್ಲ, ನಲ್ಲಿ ಅವನ ಕೈಲಿದೆ ಅಂತ ಹೇಳ್ತಾ ನಿಮಗೆ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದದ್ದು ತುಂಬ ಸಂತೋಷ. ಬಂದು ಯಾರು ಬೇಕಾದ್ರೂ ಈ ವನದುರ್ಗ ಹೋಮವನ್ನು, ಯಜ್ಞವನ್ನು ಯಾರು ಬೇಕಾದ್ರೂ ದರ್ಶನ ಮಾಡ್ಬೋದು, ಒಳ್ಳೆಯದಾಗತ್ತೆ. ಯಾಕೆಂದರೆ ಧೂಪ ಆ ಹೋಮದಲ್ಲಿ ಹಾಕ್ತಕ್ಕಂಥ ಸೈನ್ಸ್ ಪ್ರಕಾರ ಔಷಧಿಗಳು, ಸಿಕ್ಕಾಪಟ್ಟೆ ಔಷಧಿಗಳಾಗ್ತೀವಿ. ಆ ಹೋಮದ ಧೂಪ ನಮಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಜೈ ಗುರುದತ್ತ, ಶ್ರೀ ಗುರುದತ್ತ.